Heli hogu karana. ವಾವ್, ಇದೆಂತ ಪುಸ್ತಕ ಗೊತ್ತಾ? ನೀವೇನಾದ್ರೂ ಈ ಪುಸ್ತಕ ಓದಿದ್ರೆ ಖಂಡಿತವಾಗಿಯೂ ಒಂದು ಮಾಯಾಲೋಕಕ್ಕೆ ಹೋಗಿ ಬರೋದು ಗ್ಯಾರಂಟಿ. ಈ ಪುಸ್ತಕದ ಬಗ್ಗೆ ಹಾನೆಸ್ಟ್ ರಿವ್ಯೂ ಕೊಡ್ತೀನಿ, ಬನ್ನಿ ವಿಡಿಯೋವನ್ನ ಪ್ರಾರಂಭಿಸೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. heli hogu karana ಪುಸ್ತಕವನ್ನ ನೀವ್ ಯಾಕೆ ಓದ್ಬೇಕು ಗೊತ್ತಾ? ಪ್ರೀತಿ ಅಂದ್ರೇನು ಅಂತ ತಿಳಿಯೋದಕ್ಕೆ, ಅಂದಗಾತಿ ಚೆಲುವೆಯರು ಹೇಗೆಲ್ಲ ತಮ್ಮ ಪ್ರೀತಿಗೆ ಮೋಸ ಮಾಡ್ತಾರೆ ಅಂತ ತಿಳಿಯೋಕೆ, ರವಿ ಬೆಳಗೆರೆ ಅವರ ಅದ್ಭುತವಾದ ಬರವಣಿಗೆಯ ಬಗ್ಗೆ ತಿಳಿಯೋಕೆ, ಅಷ್ಟೇ ಯಾಕೆ ತಾಯಿಯಂತೆ ನಿಷ್ಕಲ್ಮಶ ಪ್ರೀತಿಯನ್ನ ಹೇಗ್ ಕೊಡೋದು ಅಂತ ತಿಳಿಯೋದಕ್ಕೆ, ಹಾಗೂ ಪ್ರೀತಿ ಅಂದ್ರೆ ತ್ಯಾಗನ, ಸ್ವಾರ್ಥನ, ದ್ವೇಷಾನ, ರಾಕ್ಷಸತೆಯೋ, ಇವೆಲ್ಲ ಭಾವನೆಗಳು ಅಡಗಿರುವ ಅತ್ಯಂತ ಸಸ್ಪೆನ್ಸ್ ಆಗಿರುವ ಪುಸ್ತಕವೇ heli hogu karana. ಶಿವಮೊಗ್ಗದ ಸುಂದರವಾದ ಹಳ್ಳಿಯಿಂದ ಈ ಕಥೆ ಪ್ರಾರಂಭ ಆಗುತ್ತೆ. ತಂದೆ ಅತ್ತಿಗೆ ಸಂಬಂಧದ ಬಗ್ಗೆ ಅಸಹ್ಯ ಹುಟ್ಟಿ ಕಥಾನಾಯಕಿ ತನ್ನ ಮನೆಯಿಂದ ಆಚೆ ಬರ್ತಾಳೆ. ಆ ಕಥಾನಾಯಕಿಯ ಹೆಸರೇ ಪ್ರಾರ್ಥನಾ. ಪ್ರಾರ್ಥನಾಳನ್ನ ಪುಟ್ಟ ಮಗುವಿನಂತೆ ಜೋಪಾನ ಮಾಡಿದ್ದು ಹಿಮವಂತನೆಂಬ ಶುದ್ಧ ಮನಸ್ಸಿನ ಕಥಾನಾಯಕ. ತನ್ನೆಲ್ಲ ಪ್ರೀತಿಯನ್ನ ಧಾರೆಗೆಳೆದು ತನ್ನ ಪ್ರೀತಿಯ ಪ್ರಾರ್ಥನಾಳ ಡಾಕ್ಟರ್ ಆಗುವ ಕನಸನ್ನ ನೆರವೇರಿಸಲು ಆಕೆಯನ್ನ ಓದಿಸಲು ದಾವಣಗೆರೆಗೆ ಕಳಿಸ್ತಾನೆ. ಶಿವಮೊಗ್ಗದ ಪುಟ್ಟ ಹಳ್ಳಿಯಲ್ಲಿದ್ದ ಅಮಾಯಕ ಪ್ರಾರ್ಥನಾ ದಾವಣಗೆರೆಗೆ ಬಂದ ಕೆಲ ತಿಂಗಳಲ್ಲೇ ಗುರುತೇ ಸಿಗದಷ್ಟು ಬದಲಾಗ್ತಾಳೆ. ಈಕೆಯ ಜೊತೆ ರೂಮ್ನಲ್ಲಿದ್ದ ಊರ್ಮಿಳಾ ಸಿಗರೇಟ್ ಸೇದುತ್ತಾ ಲೋಕದ ಗಂಡಸರನ್ನೆಲ್ಲ ದ್ವೇಷಿಸ್ತಾ ಇದ್ಲು. ಆದ್ರೆ ಪ್ರಾರ್ಥನಾಳ ದೇವರು ಹಿಮವಂತನ ಪರಿಚಯ ಆದ ನಂತರ ಈಕೆ ಎಲ್ಲವನ್ನೂ ತನ್ನ ಜೀವನದಲ್ಲಿ ಬದಲಾಯಿಸಿಕೊಂಡಳು. ಸಿಗರೇಟ್ ಸೇದೋದನ್ನ ಬಿಟ್ಟಳು, ಮದ್ಯಪಾನ ಮಾಡೋದನ್ನ ಬಿಟ್ಟಳು, ಒಟ್ಟಾರೆ ಒಳ್ಳೆಯ ಹುಡುಗಿಯಾಗಿ ಬದಲಾಗ್ತಾಳೆ ಪ್ರಾರ್ಥನಾಳ ರೂಮ್ಮೇಟ್ ಊರ್ಮಿಳಾ. ಆದ್ರೆ ವಿಪರ್ಯಾಸ ಅಂದ್ರೆ ಹಿಮವಂತನ ಪ್ರೀತಿಯಲ್ಲಿ ಮಿಂದಿದ್ದ ಪ್ರಾರ್ಥನಾ ಮಾತ್ರ ಊರ್ಮಿಳೆಯನ್ನು ಮೀರಿಸುವಂತಹ ಮದ್ಯಪ್ರಿಯೆ, ಅರ್ಥಾತ್ ಕೆಟ್ಟ ಹುಡುಗಿಯಾಗಿ ಬದಲಾಗ್ತಾಳೆ. ಆದ್ರೆ ಹಿಮವಂತನಿಗೆ ಇದರ ಯಾವುದೇ ಅರಿವಿಲ್ಲದೆ ಪ್ರಾರ್ಥನಾಳ ಓದಿಗಾಗಿ ಕಷ್ಟಪಟ್ಟು ದುಡಿದು ತಾನು ಉಪವಾಸವಿದ್ದು ಆಕೆಗೆ ಓದಲು ಹಣ ಕಳಿಸ್ತಿದ್ದ. ಪ್ರಾರ್ಥನಾ ಡಾಕ್ಟರ್ ಆದ ಬಳಿಕ ಆಕೆಗೆ ಸರ್ಪ್ರೈಸ್ ನೀಡಲು ಪ್ರಾರ್ಥನಾ ಲೇಔಟ್, ಪ್ರಾರ್ಥನಾ ಆಸ್ಪತ್ರೆ ಕಟ್ಟಲು ಹೋರಾಡ್ತಿದ್ದ. ಡಾಕ್ಟರ್ ಪ್ರಾರ್ಥನಾಳ ಪತಿಯಾಗ್ಬೇಕು ಅಂತ ಆಸೆ ಪಟ್ಟಿದ್ದ. ಆದ್ರೆ ಇದ್ಯಾವುದೂ ತಿಳಿಯದ ಪ್ರಾರ್ಥನಾ ಊರ್ಮಿಳಾ ಸ್ನೇಹಿತ ದೇವುವಿನ ಫ್ಲರ್ಟ್ ಪ್ರೀತಿಯ ಬಲೆಯಲ್ಲಿ ಬಿದ್ದಿದ್ಲು. ಆತನ ಫ್ಲರ್ಟ್ ನಂಬಿ ಸಂಪೂರ್ಣವಾಗಿ ಅದನ್ನೇ ಪ್ರೀತಿ ಅಂದ್ಕೊಂಡಿದ್ಲು. ಆದ್ರೆ ದೇವು ಮೊದಲಿಗೆ ಪ್ರಪೋಸ್ ಮಾಡಿದ್ದು ಪ್ರಾರ್ಥನಾಳ ರೂಮ್ಮೇಟ್ ಹಾಗೂ ಸ್ನೇಹಿತೆ ಊರ್ಮಿಳಾಗೆ. ಆದ್ರೆ ಊರ್ಮಿಳಾ ಈತನ ಫ್ಲರ್ಟ್ನ ನಂಬ್ಲೇ ಇಲ್ಲ. ಆದ್ರೆ ಪ್ರಾರ್ಥನಾ ದೇವುನ ಬೇರೆ ಹುಡುಗಿ ಜೊತೆ ಒಂದೇ ಮನೆಯಲ್ಲಿ ಸಿಕ್ಕರೂ ಕೂಡ ಆತನನ್ನ ಕ್ಷಮಿಸಿ ಅವನನ್ನೇ ಮದುವೆಯಾಗಲು ನಿರ್ಧರಿಸಿದ್ಲು ಪ್ರಾರ್ಥನಾ. ದೇಬುವಿನ ಪರಿಚಯ ಆದ ನಂತರ ದೇಬು ಹಾಗೂ ಹಿಮವಂತನಲ್ಲಿ ಹೋಲಿಕೆಯನ್ನ ಮಾಡಲಾರಂಭಿಸುತ್ತಾಳೆ ಪ್ರಾರ್ಥನಾ. ನಿಜಕ್ಕೂ ಕೂಡ ಇದು ಪ್ರಾರ್ಥನಾಳೇನಾ ಎಂಬುವ ಅನುಮಾನ ಮೂಡುವಂತೆ ಪ್ರಾರ್ಥನಾ ಬದಲಾಗಿದ್ಲು. ಹಿಮವಂತನ ಪ್ರೀತಿಯನ್ನೆಲ್ಲ ಮರೆತು ಹೊಸದಾಗಿ ದೇಬುವಿನ ಜೊತೆ ಜೀವನ ಕಟ್ಟಿಕೊಳ್ಳುವತ್ತ ಹೆಜ್ಜೆ ಇಟ್ಟಿದ್ಲು ಪ್ರಾರ್ಥನಾ.
ತಾನ್ ಬಿಟ್ಟು ಹೋದ್ರೆ ಹಿಮವಂತನ ಪರಿಸ್ಥಿತಿ ಏನಾಗಬಹುದು ಅಂತ ಕೂಡ ಯೋಚಿಸದೆ ದೇಬುವನ್ನೇ ಮದುವೆಯಾಗಲು ನಿರ್ಧರಿಸ್ತಾಳೆ ಪ್ರಾರ್ಥನಾ. ಆದ್ರೆ ಪ್ರಾರ್ಥನಾಳಿಗಾಗಿ ಅಲ್ಲೊಂದು ಜೀವ ಕಾಯ್ತಾ ಇತ್ತು. ಪ್ರಾರ್ಥನಾ ಡಾಕ್ಟರ್ ಆಗ್ಬೇಕು, ಅವಳೆಲ್ಲ ಕನಸನ್ನ ನನಸು ಮಾಡ್ಬೇಕು, ನಂತರ ಪ್ರಾರ್ಥನಾಳನ್ನ ಮದುವೆಯಾಗಿ ಹುಟ್ಟುವ ಮಗುವಿಗೆ ಹಿಮಾಂಶು ಅಂತ ಹೆಸರಿಡ್ಬೇಕು ಅಂತ ಕನಸು ಕಾಣ್ತಿದ್ದಿದ್ದು ಮಾತ್ರ ಅಮಾಯಕ ಕಥಾನಾಯಕ ಹಿಮವಂತ. ಪ್ರಾರ್ಥನಾ ದೇಬುವನ್ನ ಎಂಗೇಜ್ಮೆಂಟ್ ಕೂಡ ಆಗ್ತಾಳೆ. ದೇಬುವನ್ನ ಎಂಗೇಜ್ಮೆಂಟ್ ಆದ ಬಳಿಕ ಹಿಮವಂತನ ಬಳಿ ಪ್ರಾರ್ಥನಾ ಎಲ್ಲವನ್ನು ಕೂಡ ಹೇಳಿಕೊಂಡ್ಬಿಡ್ತಾಳೆ. ನಾನು ದೇಬು ಜೊತೆ ಮದ್ವೆ ಆಗ್ತೀನಿ ಅಂತ ಹೇಳ್ತಾಳೆ. ಅಂದು ಹಿಮವಂತನ ಮನಸ್ಸು ಸಂಪೂರ್ಣವಾಗಿ ಚಿತ್ರ ಚಿತ್ರ ಆಗುತ್ತೆ. ಆ ದಿನದಿಂದ ಹಿಮವಂತ ಪ್ರಾರ್ಥನಾ ಎಂಬ ಪ್ರೀತಿಯ ವಿರುದ್ಧ ದ್ವೇಷದಿಂದ ಹೋರಾಡ್ತಾನೆ. ಪ್ರೀತಿಗೆ ದ್ವೇಷ ಎಂಬ ಹೆಸರಿಡ್ತಾನೆ. ಕೊನೆಗೊಂದು ದಿನ ಮಾಟ ಮಂತ್ರದ ಮೂಲಕ ದೇಬುವನ್ನೇ ಹತ್ಯೆ ಮಾಡೋಕೆ ಸಂಚು ರೂಪಿಸ್ತಾನೆ. ಆದ್ರೆ ಪ್ರಾರ್ಥನಾಳ ಒಂದೇ ಒಂದು ಕರೆ, ನನ್ನನ್ನ ಕ್ಷಮಿಸು ಹಿಮು ಅಂದ ಒಂದೇ ಒಂದು ಮಾತಿಗೆ ಹಿಮವಂತ ಮಂಜಿನಂತೆ ಕರಗಿ ಬಿಡ್ತಾನೆ. ದೇಬುವಿನ ಪ್ರಾಣ ಉಳಿಸಲು ಹೈದರಾಬಾದ್ಗೆ ಓಡೋಡಿ ಬಂದಿರ್ತಾನೆ. ಆದ್ರೆ ಹಿಮವಂತನ ಷರತ್ತು ಇದ್ದದ್ದು ಮಾತ್ರ ಒಂದೇ ಒಂದು, ಅದೇನಂದ್ರೆ ನಾನು ದೇಬುವಿನ ಪ್ರಾಣವನ್ನ ಉಳಿಸ್ತೇನೆ ಪ್ರಾರ್ಥನಾ, ನೀನು ನನ್ನೊಡನೆ ಶಿವಮೊಗ್ಗಕ್ಕೆ ಬಂದು ಬಿಡುವಂತ, ನೀನು ಮಾತು ಕೊಟ್ಟರೆ ಮಾತ್ರ ದೇಬುವನ್ನ ಉಳಿಸ್ತೀನಿ ಅಂತ ಹಿಮವಂತ ಪ್ರಾರ್ಥನಾಳಿಗೆ ಷರತ್ತು ಹಾಕಿದ್ದ. ಇದು ಪ್ರಾರ್ಥನಾಳಿಗೆ ಇಷ್ಟವಿಲ್ಲದಿದ್ರೂ ಕೂಡ ದೇಬುವಿನ ಪ್ರಾಣ ಉಳಿಸಿಕೊಳ್ಳಲು ಇದಕ್ಕೆ ಒಪ್ಪಿಕೊಂಡಿರ್ತಾಳೆ. ಕೊನೆಗೂ ಕೂಡ ದೇಬು ಹುಷಾರಾಗ್ತಾರೆ. ಆಗ ಪ್ರಾರ್ಥನಾ ಇಷ್ಟವಿಲ್ಲದಿದ್ರೂ ಕೂಡ ಶಿವಮೊಗ್ಗಕ್ಕೆ ಬರಲೇಬೇಕಾದ ಅನಿವಾರ್ಯತೆ ಇತ್ತು. ಆದ್ರೆ ಶಿವಮೊಗ್ಗಕ್ಕೆ ಬಂದಿದ್ದ ಪ್ರಾರ್ಥನಾಳಿಗೆ ಶಾಕ್ ಆದಿತ್ತು. ಅದೇನಂದ್ರೆ ಹಿಮು ತನ್ನ ಪ್ರೀತಿಯನ್ನ ತ್ಯಾಗ ಮಾಡೋದಕ್ಕೆ ಸಿದ್ಧನಾಗಿದ್ದ. ದೇಬು ಜೊತೆಗೆ ಪ್ರಾರ್ಥನಾಳ ಮದ್ವೆ ಮಾಡಿಸಲು ಸಿದ್ಧನಾಗಿದ್ದ ಗುಣವಂತ ಹಿಮವಂತ. ಇದೇ ಅಲ್ವಾ ನಿಜವಾದ ಪ್ರೀತಿ ಅಂದ್ರೆ. ಇಲ್ಲಿ ಊರ್ಮಿಳಾ ಕ್ಯಾರೆಕ್ಟರ್ನ ಮೆಚ್ಚಬೇಕು. ಯಾಕಂದ್ರೆ ಪ್ರಾರ್ಥನಾ ಹಿಮವಂತನಿಗೆ ಕೈ ಕೊಟ್ಟಾಗ ಹಿಮವಂತನ ಜೊತೆಗಿದ್ದಿದ್ದು ಊರ್ಮಿಳಾ. ಕಣ್ಣಲ್ಲಿ ಕಣ್ಣಿಟ್ಟು ಆತನನ್ನ ನೋಡಿಕೊಂಡಿತ್ತು ಊರ್ಮಿಳಾ. ಒಂದ್ ಲೆಕ್ಕಾಚಾರದಲ್ಲಿ ಹೇಳ್ಬೇಕಂತಂದ್ರೆ ಹಿಮವಂತ ಪ್ರೀತಿಯ ಗುಂಗಿನಿಂದ ಆಚೆ ಬರೋದಕ್ಕೆ ಊರ್ಮಿಳಾಳೆ ಸಾಕ್ಷಿಯಾಗಿತ್ತು. ಇದು ಪ್ರೀತಿಯೋ ಕಾಳಜಿಯೋ ಆ ದೇವರಿಗೆ ಗೊತ್ತು. ಒಂದು ಶುದ್ಧ ಪ್ರೀತಿ ಊರ್ಮಿಳೆಯಂತ ಹಠಗಾರ್ತಿಯನ್ನ ಒಳ್ಳೆಯವಳನ್ನಾಗಿ ಬದಲಾಯಿಸಿತ್ತು. ಅದೇ ರೀತಿ ಪ್ರಾರ್ಥನಾಳಂತ ಒಳ್ಳೆಯ ಹುಡುಗಿಯನ್ನ ಮನಸ್ಸನ್ನು ಚಂಚಲಗೊಳಿಸಿ ಆಕೆಯನ್ನ ಕೆಟ್ಟವಳನ್ನಾಗಿ ಮಾಡಿತ್ತು. ಕಥಾನಾಯಕಿ ಪ್ರಾರ್ಥನಾಳಿಗೆ ಬೇಕಾಗಿತ್ತು ಮನುಷ್ಯನ ಪ್ರೀತಿ, ಮನುಷ್ಯನ ಅಪ್ಪುಗೆ ಅಥವಾ ಗಂಡಸಿನ ದೇಹ. ಆದ್ರೆ ಹಿಮವಂತು ಆಕೆಗೆ ದೇವರಾಗಿದ್ದನೆ ಹೊರತು ಎಂದಿಗೂ ಕೂಡ ಪ್ರೀತಿಯಾಗ್ಲಿಲ್ಲ, ಪತಿಯಾಗಲಿಲ್ಲ. ಇಲ್ಲಿರುವ ಕತೆಗೂ ನಿಜ ಜೀವನದಲ್ಲಿ ಆಗುತ್ತಿರುವ ಘಟನೆಗೂ ಒಂದಕ್ಕೊಂದು ತುಂಬಾನೇ ತಾಳೆ ಹಾಕುತ್ತೆ. ಇಂದಿನ ಜಗತ್ತಲ್ಲಿ ಅದೆಷ್ಟೋ ಜನ ಪ್ರಾರ್ಥನಾ ಕ್ಯಾರೆಕ್ಟರ್, ಅದೆಷ್ಟೋ ಜನ ಹಿಮವಂತನ ಕ್ಯಾರೆಕ್ಟರ್, ಮತ್ತಷ್ಟು ಜನ ಊರ್ಮಿಳೆಯ ಕ್ಯಾರೆಕ್ಟರ್ ಇದ್ದಾರೆ. ಇಲ್ಲಿ ಪ್ರಾರ್ಥನಾಗೆ ತನಗಾಗಿ ಕಷ್ಟಪಟ್ಟ, ಮುಂದೊಂದು ದಿನ ತನಗಾಗಿ ಕಾರು ಕೊಡಿಸುವ, ಮನೆ ಕಟ್ಟುವ ಹುಡುಗನ ಪ್ರೀತಿ ಹಿಡಿಸ್ಲಿಲ್ಲ. ಆದ್ರೆ ಕಾರಿದ್ದ ಶ್ರೀಮಂತನ ಫ್ಲರ್ಟ್ ಮಾತ್ರ ಪ್ರೀತಿಯಾಗಿ ಹಿಡಿಸಿತ್ತು.
ಹಾಗಾದ್ರೆ ಇಲ್ಲಿ ಪ್ರಾರ್ಥನಾಳಿಗೆ ಸಿಕ್ಕಿದ್ದು ಪ್ರೀತಿನ? ಹಿಮವಂತನ ಪ್ರೀತಿಗೆ ಆಗಿದ್ದು ಮೋಸ ಅಲ್ಲದೆ ಮತ್ತಿನ್ನೇನು? ಪ್ರಾರ್ಥನಾಳ ಪ್ರೀತಿ ತನ್ನಿಂದ ದೂರಾದ ಮೇಲೆ ಹಿಮವಂತ ತನಗಾಗಿ ಬದುಕಿದ. ಮನೆ, ಬಂಗಲೆ, ಕಾರು ಎಲ್ಲವನ್ನೂ ಕೂಡ ಖರೀದಿಸಿದ್ದ. ಈ ಪುಸ್ತಕ ಓದಿದ್ಮೇಲೆ ನನಗನ್ನಿಸಿದ್ದು ಇಷ್ಟೇ, ನೀವು ನಿಮ್ಮನ್ನ ಪ್ರೀತಿಸಿದವರಿಗೆ ಎಂದಿಗೂ ಕೂಡ ಮೋಸ ಮಾಡಬೇಡಿ. ಇನ್ನೊಂದು ಹೇಳೋದು ಮರೆತೆ, ಇದು ಸತ್ಯವಾಗಿ ನಡೆದಿರುವ ಘಟನೆ. heli hogu karana ಪುಸ್ತಕದ ವಿವರಣೆಯನ್ನ ಎಷ್ಟೇ ಹೇಳಿದ್ರೂ ಕೂಡ ಕಡಿಮೆನೆ. ಈ ಪುಸ್ತಕದಲ್ಲಿ ಒಟ್ಟು ಮುನ್ನೂರ ಮೂವತ್ತೊಂಬತ್ತು ಪೇಜ್ಗಳಿದ್ದು ಪ್ರತಿಯೊಂದು ಪೇಜ್, ಪ್ರತಿಯೊಂದು ಪದ, ಪ್ರತಿಯೊಂದು ಪ್ಯಾರಾದಲ್ಲೂ ಕೂಡ ಒಂದೊಂದು ರೀತಿಯ ಅರ್ಥಗರ್ಭಿತ ಪದಗಳಿವೆ, ಒಂದೊಂದು ಭಾವನೆ ಇದೆ. ಅತ್ರಾತ್ ಎಲ್ಲಾ ಕ್ಯಾರೆಕ್ಟರ್ಗಳು ಕೂಡ ಕಣ್ಮುಂದೆನೆ ಬರುತ್ತೆ. ಇದಿಷ್ಟು ಕೂಡ heli hogu karana ಪುಸ್ತಕದ ಚಿಕ್ಕದಾದ ವಿವರಣೆ. ಸಾಧ್ಯವಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಪಾರ್ಟ್ ಬೈ ಪಾರ್ಟ್ ಈ ಸ್ಟೋರಿಯನ್ನ, ಅಂದ್ರೆ ಪ್ರತಿ ಪುಟದ ಸ್ಟೋರಿಯನ್ನ ನಿಮಗೆ ಅರ್ಥ ಮಾಡಿಸುವ ಹಾಗೆ ನಾನು ತಿಳಿಸ್ತೀನಿ. ಸಾಧ್ಯವಾದ್ರೆ ಈ ಪುಸ್ತಕವನ್ನ ಎಲ್ಲರೂ ಕೂಡ ಓದಿ ಅಂತ ಹೇಳ್ತೀನಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಾಗಿ ನೋಡ್ತಾ ಇರಿ Sowjanya talks.